ಎಲ್ಲೋದರು ನಿಮ್ಮ ಜೇಮ್ಸ್ ಬಾಂಡ್ ಅಜಿತ್ ದೋವಾಲು ಅಮಿತ್ ಶಾ ಅವ್ರೆಲ್ಲೋದರು ಮಗನ ಕ್ರಿಕೆಟ್ ಮ್ಯಾಚ್ ನೋಡೋಕ್ಕೆ ಟೈಮ್ ಇದೆ ಇಂಥದಕ್ಕೆ ಬಂದು ಸ್ಟೇಟ್ಮೆಂಟ್ ಕೊಡೋಕೆ ಟೈಮ್ ಇಲ್ವಾ ಮಣಿಪು ಮಣಿಪುರಿಗೆ ಹೋಗೋಕ ಟೈಮ್ ಇಲ್ಲ ಅವರಿಗೆ ಸಂಸದ್ರ ಮೇಲೆ ಇಷ್ಟೊಂದು ದೊಡ್ಡ ದಾಳಿ ಇದಾಗಿದೆ ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ ನಮ್ಮಿಂದ ಆಗಿದ್ದಿದ್ರೆ ಎಲ್ಲನೂ ಕೂಡ ದೇಶದ್ರೋಹಿ ಸರ್ಟಿಫಿಕೇಟ್ ಕೊಟ್ಟು ಬೆಳಗ್ಗೆ ಸಂಸದರಲ್ಲಿ ಸಂಸದನಲ್ಲಿ ಚರ್ಚೆ ನಡೀತಾ ಇತ್ತು ರಾತ್ರಿ ಪ್ರೈಮ್ ಟೈಮ್ ಅಷ್ಟರಲ್ಲಿ ನಮ್ಮ ಏರಿಸ್ತಾ ಇದ್ರು ಪ್ರತಾಪ್ ಸಿಂಹ ಎಲ್ಲಿದ್ದಾರೆ ಅವ್ರ ಉತ್ತರ ಕೊಡಬೇಕು ಅಮಿತ್ ಶಾ ಎಲ್ಲಿದ್ದಾರೆ ಅವರು ಉತ್ತರ ಕೊಡಬೇಕು ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಸೋಕಾಲ್ಡ್ ಜೇಮ್ಸ್ ಬಾಂಡ್ ಅವರು ಉತ್ತರ ಕೊಡಬೇಕು ಇದಕ್ಕೆ ಯಾವುದೇ ಸರ್ಕಾರಿ ಸಂಸ್ಥೆ ಇರ್ಬೋದು ಮತ್ತು ವಿಶೇಷವಾಗಿ ಪಾರ್ಲಿಮೆಂಟ್ ಇರ್ಬೋದು ಯಾರೇ ಅದ್ರ ಮೇಲೆ ದಾಳಿ ಮಾಡಿದ್ರು ಕೂಡ ಖಂಡನೀಯ ಅದು ಭಾಳ ಸ್ಪಷ್ಟವಾಗಿ ಪಕ್ಷದ ನಿಲುವಾಗಿ ಯಾರೇ ಇರ್ಬೋದು ಏನಾದರೂ ಸಮಸ್ಯೆ ಇದೆ ಪ್ರಜಾ ಪ್ರಭುತ್ವದಲ್ಲಿ ಹೇಳ್ಕೊಳ್ಳೋ ನಾನಾ ರೀತಿಗೆ ಇವೆ ಆದರೆ ಹೀಗೆ ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡೋದು ಸಭೆ ನಡಿಬೇಕಾದರೆ ದಾಳಿ ಮಾಡೋದು ಅದು ಸರಿಯಲ್ಲ ಅದು ನಾವು ತೀವ್ರವಾಗಿ ಖಂಡಿಸ್ತೀವಿ ಆದರೆ ಈ ಲೋಪಕ್ಕೆ ಜವಾಬ್ದಾರಿ ಯಾರು ಒಂದು ವೇಳೆ ಇದೇ ಪಾಸು ಒಂದು ಒಬ್ಬ ಕಾಂಗ್ರೆಸ್ ಶಾ ಸಂಸದರು ಕೊಟ್ಟಿದ್ದಿದ್ರೆ ಬಿ ಜೆ ಪಿ ಏನು ಮಾಡ್ತಾಯಿದ್ರು ಈ ಲೋಪ ನಮ್ಮಿಂದ ಆಗಿದ್ದಿದ್ರೆ ಏನು ಮಾಡ್ತಾಯಿದ್ರು ನಮಗೆಲ್ಲನೂ ಕೂಡ ದೇಶದ್ರೋಹಿ ಸರ್ಟಿಫಿಕೇಟ್ ಕೊಟ್ಟು ಬೆಳಗ್ಗೆ ಸಂಸದರಲ್ಲಿ ಸಂಸದನಲ್ಲಿ ಚರ್ಚೆ ನಡೀತಾ ಇತ್ತು ರಾತ್ರಿ ಪ್ರೈಮ್ ಟೈಮ್ ಅಷ್ಟರಲ್ಲಿ ನಮ್ಮ ಗಲ್ಲಿಗೆ ಎರೆಸ್ತಾಯಿದ್ರು ನಾವು ಕೇಳ್ತಾ ಇರೋದು ಇವಾಗ ಪಾಸ್ ಯಾರು ಕೊಟ್ಟಿದ್ದು ಹೇಗೆ ಸಿಕ್ತು ಮತ್ತು ಅವ್ರಿಗೆ ಯಾಕೆ ವಿಚಾರಣೆ ಕರೆದಿಲ್ಲ ಇನ್ನು ಈ ಮೋಹಿತ್ರ ವಿಚಾರದಲ್ಲಿ ಪಾಸ್ವರ್ಡ್ ಕೊಟ್ಟಿದ್ದಕ್ಕೆ ಅವರು ಹದಿನೈದು ಒಂದು ತಿಂಗಳ ಒಳಗಡೆ ಅವ್ರಿಗೆ ವಜಾನೆ ಮಾಡಿಬಿಟ್ರು ಆದರೆ ಒಂದು ದಿನ ಆಗ್ತಾ ಬಂತು ಪಾಸ್ ಕಟ್ಟ ಕೊಟ್ಟವರಿಗೆ ಯಾಕಿನ್ನಾನು ಕರೆಸಿ ಮಾತಾಡಿಲ್ಲ ಮಿಕ್ಕಿದ ಸಂದರ್ಭದಲ್ಲೆಲ್ಲ ಮೈಸೂರು ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ಎದೆ ತಟ್ಟು ಮಾತಾಡ್ತಾರೆ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾರೆ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ ಅವ್ರ ಬಗ್ಗೆ ಮಾತಾಡ್ತಾರೆ ಡಿ ಕೆ ಶಿವಕುಮಾರ್ ಬಗ್ಗೆ ಮಾತಾಡ್ತಾರೆ ನನ್ನ ಬಗ್ಗೆ ವೈಯಕ್ತಿಕ ಟೀಕೆ ಮಾಡೋಕ್ಕೆ ಟೈಮ್ ಇದೆ ಆದರೆ ಇಂಥ ಒಂದು ದೊಡ್ಡ ಲೋಪ ಆದಾಗ ಅವರ ಕಚೇರಿಯಿಂದ ಇರ್ಬೋದು ಅವರಿಂದ ಇರ್ಬೋದು ಇವತ್ತು ಎಲ್ಲಿದ್ದಾರೆ ಬಂದು ಸ್ಪಷ್ಟೀಕರಣ ಕೊಡಲಿ ಯಾಕಾಯಿತು ಏನಾಯಿತು ಹೇಗಾಯಿತು ಇಟ್ಸ್ ಅ ಸೀರಿಯಸ್ ಸೆಕ್ಯೂರಿಟಿ ಲ್ಯಾಬ್ಸ್ ಇದು ಇಡೀ ನಿಮ್ಮ ಭದ್ರತಾ ವ್ಯವಸ್ಥೆ ಮೇಲೆ ಒಂದು ಪ್ರಶ್ನೆ ಚಿಹ್ನೆ ಹಾಕಿದೆ ಎಲ್ಲೋದ್ರು ನಿಮ್ಮ ಜೇಮ್ಸ್ ಬಾಂಡ್ ಅಜಿತ್ ದೋವಾಲು ಅಮಿತ್ ಶಾ ಎಲ್ಲೋದ್ರು ಮಗನ ಕ್ರಿಕೆಟ್ ಮ್ಯಾಚ್ ನೋಡೋಕೆ ಟೈಮ್ ಇದೆ ಇಂಥದಕ್ಕೆ ಬಂದು ಸ್ಟೇಟ್ಮೆಂಟ್ ಕೊಡೋಕೆ ಟೈಮ್ ಇಲ್ವಾ ಮಣಿಪು ಮಣಿಪುರಿಗೆ ಹೋಗೋಕೆ ಟೈಮ್ ಇಲ್ಲ ಅವರಿಗೆ ಸಂಸದ ಮೇಲೆ ಇಷ್ಟೊಂದು ದೊಡ್ಡ ದಾಳಿ ಇದಾಗಿದೆ ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ ಈ ಸರ್ಕಾರ ಯಾರು ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ಬರೇ ಹೆಡ್ಲೈನ್ ಮ್ಯಾನೇಜ್ಮೆಂಟ್ ನಡೆದಿದೆ ಹೊರತು ಜನರ ಏಳಿಗೆಗಾಗಿ ಈ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ ಇವತ್ತು ಉತ್ತರ ಕೊಡಬೇಕು ಪ್ರತಾಪ್ ಸಿಂಹ ಅವರು ಎಲ್ಲಿದ್ದಾರೆ ಅವ್ರ ಉತ್ತರ ಕೊಡಬೇಕು ಅಮಿತ್ ಶಾ ಅವ್ರು ಎಲ್ಲಿದ್ದಾರೆ ಅವ್ರ ಉತ್ತರ ಕೊಡಬೇಕು ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಸೋಕಾಲ್ಡ್ ಜೇಮ್ಸ್ ಬಾಂಡ್ ಅವರು ಉತ್ತರ ಇದಕ್ಕೆ